ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ S J Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ. ಫ್ರೆಂಡ್ಸ್ ಫ್ರೆಂಡ್ಸ್ ಇವತ್ತು ನಾನು ನಿಮಗೆ ಗೃಹಲಕ್ಷ್ಮಿ ಹಣ, ಅನ್ನಭಾಗ್ಯ ಹಣ, ಸಂಧ್ಯಾ ಸುರಕ್ಷಾ ಯೋಜನೆ ಹಣ, ಸ್ಕಾಲರ್ಶಿಪ್ ಹಣ, ವಿಧವಾ ವೇತನ ಹಣ, ಹ್ಯಾಂಡಿಕ್ಯಾಪ್ ಪೆನ್ಷನ್ ಹಣ, ಪಿ ಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ಬರುವ ಹಣ ಬಂದಿದ್ಯಾ ಇಲ್ವಾ ಅಂತ ಹೇಗೆ ಚೆಕ್ ಮಾಡೋದು ಅಂತ ಹೇಳಿಕೊಡ್ತೇನೆ. ಇದನ್ನ ಯಾಕೆ ಹೇಳ್ತಿದ್ದೀನಿ ಅಂತಂದ್ರೆ, ಕೆಲವರು ಬ್ಯಾಂಕ್ ಖಾತೆಗೆ ಮೊಬೈಲ್ ಸಂಖ್ಯೆ ಲಿಂಕ್ ಇರಲ್ಲ, ಕೆಲವರಿಗೆ ಲಿಂಕ್ ಇದ್ರೂ ಕೂಡ ಮೆಸೇಜ್ ಬಂದಿರಲ್ಲ, ಇನ್ನು ಕೆಲವರಿಗೆ ಮೊದಲಿನ ಹಣ ಇರುತ್ತೆ, ಇದು ಬಂತೋ ಬಂದಿಲ್ವೋ ಅಂತ ಕನ್ಫ್ಯೂಸ್ ಆಗಿರ್ತಾರೆ. ಅಂತವ್ರಿಗೆ ಈ ವಿಡಿಯೋ ಡೆಡಿಕೇಟ್ ಮಾಡ್ತೀನಿ. ಇಂಥವ್ರಿಗೆಲ್ಲ ಈ ವಿಡಿಯೋ ಹೆಲ್ಪ್ಫುಲ್ ಆಗಲಿ ಅನ್ನೋದು ನನ್ನ ಉದ್ದೇಶ. ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ನೀವು ಸ್ಟೇಟಸ್ ನ ಮೊಬೈಲ್ ನಲ್ಲೇ ಚೆಕ್ ಮಾಡಬಹುದು. ಮೊದಲಿಗೆ ನಿಮ್ಮ ಫೋನ್ ನಲ್ಲಿ ಪ್ಲೇ ಸ್ಟೋರ್ ಆಪ್ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸ್ ಅಲ್ಲಿ ಡಿ ಬಿ ಟಿ ಅಂತ ಸರ್ಚ್ ಮಾಡಿ. ನೋಡಿ, ಡಿ ಬಿ ಟಿ ಕರ್ನಾಟಕ ಅಂತ ಆ್ಯಪ್ ಇದೆಯಲ್ಲ, ಅದನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡು ಇನ್ಸ್ಟಾಲ್ ಮಾಡ್ಕೊಳ್ಳಿ. ನಾನು ಆಲ್ರೆಡಿ ಇನ್ಸ್ಟಾಲ್ ಮಾಡಿದ್ದೀನಿ, ಅದಕ್ಕೆ ಓಪನ್ ಅಂತ ತೋರಿಸ್ತಾ ಇದೆ. ನೀವು ಇನ್ಸ್ಟಾಲ್ ಮಾಡಿಕೊಂಡು ಓಪನ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಥರ ಪರ್ಮಿಷನ್ಸ್ ಕೇಳ್ತಾ ಇದೆ. ಅಲೋ ಅಲೋ ಅಂತ ಕೊಡಿ. ಎಂಟರ್ ಆಧಾರ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ಆಧಾರ್ ನಂಬರ್ ಹಾಕಿ. ನೀವು ಯಾರ್ದು ಹಣ ಬಂದಿಲ್ಲ ಅಂತ ಚೆಕ್ ಮಾಡಬೇಕು ಅಂದ್ಕೊಂಡಿದ್ದೀರಲ್ಲ, ಅವ್ರದ್ದು ಆಧಾರ್ ನಂಬರ್ ಹಾಕಿ. ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನ ಕ್ಲಿಕ್ ಮಾಡಿ ಸೆಕ್ರೆಟ್ ಒ ಟಿ ಪಿ ಕೊಡಿ. ಆಧಾರ್ಗೆ ಲಿಂಕ್ ಇರೋ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬಂದಿರುತ್ತೆ, ಆ ಒ ಟಿ ಪಿನ ಇಲ್ಲಿ ಹಾಕಿ. ನೋಡಿ, ಒ ಟಿ ಪಿ ಹಾಕಿದ್ದೀನಿ. ಕ್ರಿಯೇಟ್ ಪಿನ್ ಅಂತ ಇದೆ, ಯಾವುದಾದ್ರೂ ನಾಲ್ಕು ಸಂಖ್ಯೆನ ಹಾಕ್ಕೊಳ್ಳಿ. ಟೈಮು ಬರೀ ನಾಲ್ಕು ಪಿನ್ ಹಾಕಿದ್ರೆ ಮಾತ್ರ ಲಾಗಿನ್ ಆಗಿಬಿಡುತ್ತೆ ಡೈರೆಕ್ಟಾಗಿ. ನೋಡಿ, ಅವ್ರ ಪ್ರೊಫೈಲ್ ಓಪನ್ ಆಯಿತು. ಆಧಾರ್ ಕಾರ್ಡಲ್ಲಿರೋ ಫೋಟೋ ಕೂಡ ಬಂತು. ನೋಡಿ, ಕೆಳಗಡೆ ಮೊಬೈಲ್ ನಂಬರ್ ಮತ್ತೆ ಕೇಳ್ತಾ ಇದೆ. ಮೊಬೈಲ್ ನಂಬರ್ ಹಾಕಿ. ಕೆಳಗಡೆ ಮೊಬೈಲ್ ನಂಬರ್ ಹಾಕಿದ್ದೀನಿ, ಓಪನ್ ಆಗೋಯಿತು. ನೋಡಿ, ಇದರಲ್ಲಿ payment status, seeding status of Aadhaar in bank account ಅಂತ ಇದೆ. ಪ್ರೊಫೈಲು, ಕಾಂಟ್ಯಾಕ್ಟು, ನಾಲ್ಕು ಆಪ್ಷನ್ ಇದೆ. ನೋಡಿ, ಆಧಾರ್ ಕಾರ್ಡ್ ನಂಬರ್ ಹಾಕಿ ಆಧಾರ್ ಕಾರ್ಡ್ ಯಾವ ಬ್ಯಾಂಕಿಗೆ ಸೀಡ್ ಇದೆ ಅನ್ನೋದು ಕೂಡ ಚೆಕ್ ಮಾಡ್ಕೋಬೋದು. ನೀವು ಚೆಕ್ ಮಾಡ್ಕೊಳ್ಳಿ. ಯಾವ ಬ್ಯಾಂಕ್ ಅಂತ ಗೊತ್ತಿಲ್ಲ ಅಂದರೆ ಚೆಕ್ ಮಾಡ್ಕೊಳ್ಳಿ, ಗೊತ್ತಿದ್ರೆ ಇದು ಮಾಡೋ ಅವಶ್ಯಕತೆ ಇಲ್ಲ. Next profile, next payment status ತೋರಿಸ್ತಾ ಇದ್ದೀನಿ. ನೋಡಿ ನೋಡಿ ಫ್ರೆಂಡ್ಸ್, ಗೃಹಲಕ್ಷ್ಮಿದು, ಅನ್ ಅನ್ನಭಾಗ್ಯ ಸ್ಕೀಮ್ದು, ಸಂಧ್ಯಾ ಸುರಕ್ಷಾ ಯೋಜನೆದು ಯಾವ್ದು ಹಣ ಜಮಾ ಆಗಿದೆ ಅದಕ್ಕೆ ತೋರಿಸ್ತಾ ಇದೆ ಮೂರೂ. ಗೃಹಲಕ್ಷ್ಮಿ ಹಣ ಜಮಾ ಆಗಿದೆ. ಲಾಸ್ಟ್ ಟೈಮ್ ಯಾವಾಗ ಜಮಾ ಆಗಿದೆ ಗೊತ್ತಾದ್ರೆ ನೋಡ್ಬೋದು. ಎಷ್ಟನೇ ತಾರೀಕು, ಎಷ್ಟನೇ ತಾರೀಕು ಜಮಾ ಆಗಿದೆ, ಯಾವ ದಿನಾಂಕಕ್ಕೆ ಜಮಾ ಆಗಿದೆ ನೋಡ್ಬೋದು. ನೆಕ್ಸ್ಟು ಅನ್ನಭಾಗ್ಯ ಯೋಜನೆ ಕೂಡ ಜಮಾ ಆಗಿರೋದು ತೋರಿಸ್ತಾ ಇದೆ. ನೆಕ್ಸ್ಟು ಸಂಧ್ಯಾ ಸುರಕ್ಷಾ ಯೋಜನೆ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ನೋಡಿ, ಅದು ಕೂಡ ಕಂಪ್ಲೀಟಾಗಿ ಯಾವಾಗ ಯಾವ ಡೇಟಿಗೆ ಜಮಾ ಆಗಿದೆ ಎಲ್ಲ ತೋರಿಸುತ್ತೆ ಫ್ರೆಂಡ್ಸ್. ಜಮಾ ಆಗಿದ್ರೆ ಮಾತ್ರ ಈ ಡಿ ಬಿ ಟಿ ಆ್ಯಪಲ್ಲಿ ತೋರಿಸುತ್ತೆ, ಜಮಾ ಆಗಿಲ್ಲ ಅಂದರೆ ತೋರಿಸಲ್ಲ. ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.